ಬಂಧುಳೆ, ಸೇವಾ ಹಿ ಪರಮೋ ಧರ್ಮ ಪನ್ಪಿಲೆಕೊನೆ ನಮ ಬೆಂದಿನ ಒಂಜಿ ಪಾಲುಡು ಬಡವೆರೆಗ್ ಸೀಕ್ ಸಂಕಟೊಡು ನರಲೊಂದಿಪ್ಪಿನ ಜೀವೊಲೆಗ್ ದಾನ ಮಲ್ಪುನವೇ ನಿಜವಾಯಿನ ಧರ್ಮ. ಅಂದು ಬಂಧುಳೆ, ನವಚೇತನ ಸೇವಾ ಬಳಗ ರಿಜಿಸ್ಟರ್ಡ್ ತೋಡಾರು ಮೊಕ್ಲೆನ ಭವತಿ ಭಿಕ್ಷಾಂದೇಹಿ ಆರೋಗ್ಯ ನಿಧಿ ಯೋಜನೆ ಮೂಜಿ ಅಸಕ್ತ ಕುಟುಂಬಲಿಗ್ ಆಸ್ಪತ್ರೆದ ಪಣವುದ ಖರ್ಚಿಗಾದು ನೆರವಾಪಿನ ಮಾಮಲ್ಲ ಸೇವಾ ಕಾರ್ಯ. ಈ ಸೇವೆಡು ಕೈಗೋಡಿಯಾಲೆ ಪನ್ಪಿನ ಬುಡುವುಡಲ ಬಿನ್ನಾಪು. ಬಂಧುಳೆ, ಕುಟ್ಟಿಕ್ಕಳ ಕರ್ಪೆ ಗ್ರಾಮದ ಹಿರಣ್ಯಾಕ್ಷ ಶಾಂತಿ ಬೊಕ್ಕ ಸೌಮ್ಯ ದಂಪತಿಲೇನ 5 ವರ್ಷದ ಮೋಕೆದ ಬಾಲೆ ಮನಸ್ವಿ ನೆತ್ತಿರ್ದ ಕ್ಯಾನ್ಸರ್ ಪನ್ಪಿ ಮಾರಕ ರೋಗುಡು ನರಲೊಂದುಂಡು ಬಂದುಳೆ. ಈತ ನೆಟ್ಟ 7 ಲಕ್ಷ ಖರ್ಚು ಮಲ್ತದು ಕೈಕಾಲಿ ಮಲ್ತದು ಆಸ್ಪತ್ರೆದ ಖರ್ಚಿಗಾದ ಕೈ ನೀಟೊಂದುಲ್ಲೇರಿ. ನನಲ ಸುಮಾರು 45 ಲಕ್ಷದ ಪನವುದ ಅಗತ್ಯ ಉಂಡು ಬಂಧುಳ. ಅಂಚನೆ ಮಾರೂರು ನಿವಾಸಿ ರಾಜೇಶ್ ಮೇರೆನ ಕಿಡ್ನಿ ವೈಫಲ್ಯದ ಚಿಕಿತ್ಸೆಗಾದು ಸುಮಾರು 25 ಲಕ್ಷ ಪನವುದ ಸಕಾಯಗಾದು ಕಾತೊಂದುಲ್ಲೇರಿ. ಅಂಚನೆ ತೋಡಾರದ ಸತೀಶ್ ಸಾಲಿಯಾನ್ ಕರಿನ ಕೆಲವು ತಿಂಗೊಲುಡ್ದು ಮೂತ್ರಪಿಂಡದ ಸೀಕಡು ನರಲೊಂದುಲ್ಲೇರಿ. ಈ ಮೂಜಿ ಕುಟುಂಬಲೆಗ್ ಕೈತಾಂಗಾಕ ಕಿಂಚಿತ್ ಪನವುದ ಸಕಾಯನು ಮಲ್ಪುಗ ಪಂಡದು ಉಡಲ ಬಂದುಲಾಯಿನ ನಿಕ್ಲೆಡ ಅತ್ತಿಡು ಭಿನ್ನೈತೊಂದುಲ್ಲ. ಬೇನೆಡು ನರಲೊಂದಿಪುನ ಆ ಜೀವಲೆಗ್ ಸಕಾಯ ಮಲ್ಪುಗ. ಅಂದು ಉದು ನವಚೇತನ ಸೇವಾ ಬಳಗ ರಿಜಿಸ್ಟರ್ಡ್ ತೋಡಾರು ಕೂಟದ ಬುಡುವುಡಲ ಬಿನ್ನಾಪು ಬಂಧುಳೆ. ಭವತಿ ಭಿಕ್ಷಾಂದೇಹಿ ಆರೋಗ್ಯ ನಿಧಿ ಯೋಜನೆ.